ರಾಜ್ಯದ ಹತ್ತು ಪಾಲಿಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಏಕಕಾಲದಲ್ಲಿ ಸಾಮೂಹಿಕವಾಗಿ ಪ್ರತಿಭಟನೆ ಮಾಡಿರುವಂಥದ್ದು. ಸದ್ಯ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಪಾಲಿಕೆ ಸಿಬ್ಬಂದಿಗಳು ನಮ್ಮೊಂದಿಗಿದ್ದಾರೆ. ಏನ್ ಹೇಳ್ತಾರೆ, ಅವರ ಸಮಸ್ಯೆಗಳು ಏನು ಕೇಳೋಣ ಬನ್ನಿ. ಮೇಡಮ್, ಏನ್ ಸಮಸ್ಯೆ ನಿಮ್ದು? ಸರ್ಕಾರಕ್ಕೆ ಏನೆಲ್ಲ ಬೇಡಿಕೆಗಳನ್ನ ಕೊಟ್ಟಿದ್ದೀರಾ ಅಂತ?
ಸರ್ ನಮಸ್ಕಾರ, ನನ್ನ ಹೆಸರು ಸುಮಿತ್ರಾ ಅಂತೇಳಿ. ನಾವು ಲಿಂಕ್ ವರ್ಕರ್ ಅಂತ ಸಂಪರ್ಕ ಕಾರ್ಯಕರ್ತೆಯರಾಗಿ ನೈಂಟಿ ಫೈಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ನಾವು ಸ್ಟಾರ್ಟಿಂಗು ಮುನ್ನೂರು ರೂಪಾಯಿ ಸಂಬಳದಿಂದ ನೈಂಟಿ ಫೈವ್ ಮುನ್ನೂರು ರೂಪಾಯಿ ಸಂಬಳದಿಂದ ಕೆಲಸ ಮಾಡ್ಕೊ ಬಂದಿದ್ದೀವಿ. ಇವಾಗ ಬ ಹದಿನೈದು ಸಾವಿರದಲ್ಲಿ ನಿಂತಿದ್ದೀವಿ. ನಾವು ಇಪ್ಪತ್ತೆಂಟು ವರ್ಷ ಕೆಲಸ ಮಾಡಿರೋದು, ನಮ್ಮ ಮೂವತ್ತು ವರ್ಷ ಆಯ್ತು ಇವಾಗ ನಾವು ಇಲ್ಲಿ ಕೆಲಸ ಮಾಡಿ. ಇವತ್ತುವರೆಗೂ ನಾವು ಹದಿನೈದು ಸಾವಿರ ರೂಪಾಯಿ ಸಂಬಳನೇ ತೊಗೋತಾ ಇರೋದು. ನಮಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ಬರಲಿ, ಏನೇ ಪ್ರಾಬ್ಲಮ್ ಬಂದ್ರೂ ನಮಗೆ ಒಂದು ಪಿ ಎಫ್ ಇಲ್ಲ, ಒಂದು ಇ ಎಸ್ ಎ ಇಲ್ಲ. ತುಂಬ ಜನ ಈಗ ಈ ಕೆಲಸದಿಂದ ಇರೋವರೆಗೂ ಡೆತ್ ಆಗಿರೋರಿದ್ದಾರೆ, ರಿಟೈರ್ಡ್ ಆಗಿ ಹೋಗಿದ್ದಾರೆ. ಅವ್ರಿಗೆ ಯಾವುದೇ ಥರದ ಒಂದು ಸ್ಪೆಷಲಿಟಿ ಇಲ್ಲ. ಈ ಥರದ ಸಮಸ್ಯೆಗಳಿಗೆ ನಾವು ಬೇಡಿಕೆ ಇಟ್ಟು ಹಲವಾರು ಸರಿ ನಾವು ಎಲ್ಲ ಸಿಬ್ಬಂದಿ ವರ್ಗದವರೆಗೂ ಮತ್ತು ಪಾಲಿಕೆ ಸಿಬ್ಬ ಅನುಸರಣವಾಗಿ ಪಾಲಿಕೆಗೂ ಕೂಡ ನಾವು ಹಲವಾರು ಸರಿ ಲೆಟ್ರುಗಳು ಕೊಟ್ಟಿದ್ದೀವಿ, ಸ್ಟ್ರೈಕ್ಗಳು ಮಾಡಿದ್ದೀವಿ. ಅದನ್ನು ಯಾರೂ ಇಲ್ಲಿವರೆಗೂ ಗಮನಕ್ಕೂ ತೊಗೊಂಡಿಲ್ಲ, ನಮ್ಮನ್ನು ಬೇಡಿಕೆನ ಯಾರನ್ನೂ ಕೇಳೂ ಇಲ್ಲ. ಏಕೆ ಅಂತಂದರೆ ಕೆಲಸ ಏನೇ ಕೆಲಸ ಬರಲಿ, ಎನಿಥಿಂಗ್ ಕೆಲಸ, ಲಿಂಕ್ ವರ್ಕರ್ ಅಂತಂದರೆ ಅಲ್ಲಿ ಕೆಲಸ ಇದೆ, ಕರೀರಿ ಲಿಂಕ್ ವರ್ಕರ್ ಕೈಲಿ ಕೆಲಸ ಮಾಡಿಸಿ ಅಷ್ಟೇ ಅವ್ರಿಗೆ ಗೊತ್ತಿರೋದು. ಅವ್ರಿಗೆ ಗೊತ್ತಿರೋದೇನು ಅಂದರೆ ನಮ್ಮ ಕೆಳಮಟ್ಟದಲ್ಲಿರೋರ ಕೈಲಿ ಕೆಲಸ ಮಾಡಿಸ್ಕೊಂಡು ಬೇಸ್ ಅನ್ನಿಸ್ಕೋಬೇಕೇ ಹೊರತು ಅವರಿಂದ ಏನಾಗ್ತಾ ಇದೆ, ಅವ್ರ ಕಷ್ಟ ಸುಖ ಏನು ಅಂತ ಯಾರೂ ಕೇಳ್ತಾ ಇಲ್ಲ. ಮಾಡ್ತೀವಿ ಹೋಗಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇದುವರೆಗೂ ಯಾವುದೇ ಥರದನ್ನ ನಮಗೆ ಕೆಲಸ ಮಾಡಿಕೊಟ್ಟಿಲ್ಲ. ಆರೋಗ್ಯದಲ್ಲಿ ಕೆಲಸ ಮಾಡಬೇಕಾದ್ರೆ ಕೋವಿಡ್ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ನಮಗೆ ಕೋವಿಡ್ ಕೆಲಸದಲ್ಲಿ ಆದಮೇಲೆ ಪಲ್ಸ್ ಪೋಲಿಯೋಗೆ ಹಾಕ್ತಾರೆ. ಪಲ್ಸ್ ಪೋಲಿಯೋ ಆದಮೇಲೆ ಈಗ ಘನತ್ಯಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, B B B L O ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ನಮಗೆ ಈಗ ಸ್ಟಿಕ್ಕರ್ ಅಂಟಾಕೋ ಕೆಲಸ ಕೊಟ್ಟಿದ್ದಾರೆ, ಜಾತಿ ಗಣತಿ ಕೆಲಸ ಮಾಡ್ತಾ ಇದ್ದೀವಿ, ಮತ್ತು ಸ್ವಚ್ಛ ಸರ್ವೇಕ್ಷಣದ್ದು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಡ್ರಾಪ್ ಔಟ್ ಚಿಲ್ಡ್ರನ್ಸ್ ಕೆಲಸ ಕೊಟ್ಟಿದ್ದಾರೆ, ಅದನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಕೆಲಸನೂ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್.
ಓಕೆ, ಜಾತಿ ಗಣತಿ ವಿಚಾರಕ್ಕೆ ಬರೋದಾದ್ರೆ ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ಮನೇಲಿ ಯಾರಿಲ್ಲ ಅಂದ್ರೂ ಕೂಡ ಕೆಲವೊಂದು ಸಿಬ್ಬಂದಿಗಳು, ಅಧಿಕಾರಿಗಳು ನೋಟಿಸ್ ಅನ್ನ ಅಥವಾ ಚೀಟಿಯನ್ನು ಅಂಟಿಸಿ ಬರ್ತಾರೆ ಅನ್ನುವಂತಹ ಆರೋಪ ಇದೆ. ನೀವು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ? ಯಾವ ರೀತಿಯಾಗಿ ಸರ್ವೆ ಮಾಡ್ತೀರಾ, ಸಮೀಕ್ಷೆ ಮಾಡ್ತಿದ್ದೀರಾ?
ಸರ್, ನಾವು ಸಮೀಕ್ಷೆ ಮಾಡ್ತಾ ಇರೋದು, ನಾವು ಪ್ರತಿಯೊಂದು ಮನೆಗೂ ಹೋಗಿ ನಾವು ಪ್ರತಿಯೊಂದು ಮನೆಯೂ ಕೇಳಿ ನಾವು first floor, second floor, third floor ಹತ್ತಿ ನಾವು ಸ್ಟಿಕ್ಕರ್ ಹಾಕಿ ಬರ್ತಾ ಇರೋದು. ಯಾರೋ ಒಬ್ಬರು ಅವ್ರ ಕೈಲಿ ಆಗದೆ ಇದ್ದಾಗ, ಅಂಟಾಗ್ತಾ ಇದ್ದಾಗ ಬೇಕು ಅಂತ ಇದನ್ನ ಪುಕಾರ ಹಬ್ಬಿಸ್ಬೇಕು ಅಂತೇಳಿ ಅದನ್ನ ಯಾರೋ ಒಬ್ಬರು ಮಾಡ್ತಾ ಇರೋ ಕೆಲಸಕ್ಕೆ ಎಲ್ಲರೂ ಕೆಲಸ ಮಾಡ್ತಾ ಇಲ್ಲ ಅಂತ ಅಲ್ಲ ಸರ್. ನಾವಂತೂ ಪ್ರಾಮಾಣಿಕವಾಗಿ ಮೂವತ್ತು ವರ್ಷದಿಂದ ಅದೇ ಫೀಲ್ಡ್ ವರ್ಕಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮನ್ನು ಕೇಳಬೇಕು ಅನ್ನೋರಿದ್ರೆ ಫೀಲ್ಡಿಗೆ ಬಂದು ಗಮನಿಸಿ ಕೇಳಿ ಸರ್, ಅದು ನಾವಂತೂ ಭರವಸೆ ಕೊಡ್ತೀವಿ.
ಏನ್ ಈಗ ಮೂವತ್ತು ವರ್ಷದಿಂದ ಮಾಡ್ತಾ ಇದ್ರೆ ಕಾಯಂ ಮಾಡಿಲ್ಲ ಅಂತನಾ, ಅಥವಾ ನಿಮ್ಮ ಬೇಡಿಕೆ ಏನು, ಮುಖ್ಯವಾದ ಬೇಡಿಕೆ ಏನು ಸರ್ಕಾರಕ್ಕೆ?
ಸರ್ ಸರ್ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಆರ್ಡ್ರ್ ಕಾಪಿ ಕೊಟ್ಟಿದ್ರು. ಆ ಆರ್ಡ್ರ್ ಕ ಇಲ್ಲ ಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ ಸರ್. ಕೌನ್ಸಿಲಲ್ಲೆಲ್ಲ ಅಪ್ರೂವಲ್ ಆಗಿತ್ತು ನಮ್ಮದು, ಇದು ಹದಿನೈದು ಸಾವಿರ ಸಂಬಳ ಮಾಡಿ ಅಂತೇಳಿ ಅವಾಗ ಮಾಡಿದ್ದಷ್ಟೇನೆ. ಇವತ್ತುವರೆಗೂ ನಮ್ಗೆ ಏನಿಲ್ಲ. ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಮ್ಗೆ ಏಕೆಂದರೆ ಪಿ ಎಫ್ ಇಲ್ಲ, ಇ ಎಸ್ ಏನೂ ಇಲ್ಲ. ನಮಗೆ ತುಂಬ ಕಷ್ಟ ಆಗ್ತೈತೆ. ಕೆಲವರು ರಿಟೈರ್ಡ್ ಆಗಿ ಹೋಗ್ತಾ ಇದ್ದಾರೆ, ಏಜ್ ಆಗಿರೋರು ಇದ್ದಾರೆ, ಅವ್ರಿಗೆ ಏನೂ ಅನುಕೂಲ ಇಲ್ಲ. ಅರವತ್ತು ವರ್ಷ ಆದರೆ ಮನೆಗೆ ಹೋಗ್ಬೇಕು ಕೆಲಸ ಮುಗಿಸಿ. ಇವತ್ತುವರೆಗೂ ಹದಿನೈದು ಸಾವಿರ ಸಂಬಳದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್. ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದೊಂದು, ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಏನಿದೆ ಅದನ್ನು ದಯವಿಟ್ಟು ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಎಲ್ಲ ಪಾಲಿಕೆಗೆ ಸಂಬಂಧಪಟ್ಟಿದವ್ರಿಗೂ ಕೇಳ್ಕೊತೀವಿ ಸರ್.
ಎಸ್, ಓಕೆ. ಇದಿಷ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಆ ಬಿ ಬಿ ಎಂ ಪಿ ಆ ವಲಯಕ್ಕೆ ಬರುವಂತಹ ಸಿಬ್ಬಂದಿಗಳ ಆ ಸಮಸ್ಯೆಗಳಾಗಿತ್ತು. ಹಾಗೆ ನನ್ನೊಂದಿಗೆ ಇನ್ನಷ್ಟು ಮಹಿಳಾ ಸಿಬ್ಬಂದಿಗಳಿದ್ದಾರೆ. ಏನ್ ಸಮಸ್ಯೆಗಳಿದೆ, ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಸರ್ಕಾರ ಯಾಕೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತಿಲ್ಲ ಅನ್ನೋದ್ರ ಬಗ್ಗೆ ಕೇಳೋಣ. ಮೇಡಮ್ ಹೇಳಿ, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಸಮಸ್ಯೆಗಳು ಏನು ಅಂತ?
ಸರ್, ನಾವು ಬಿ ಬಿ ಎಂ ಪಿನಲ್ಲಿ ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರೋದು ಸರ್. ಈಗ ಏನಾಗುತ್ತೆ ಗೊತ್ತಾ, ಲಿಂಕ್ ವರ್ಕ್ ಆರೋಗ್ಯ ವಿಭಾಗಕ್ಕೆ ಅಂತ ನಮ್ಮನ್ನು ತಗೊಂಡಿರೋದು, ತಗೊಂಡ್ರು ಕೂಡ ಬೇರೆ ಈಗ ಆ ವಿಭಾಗದಲ್ಲಿ ಕೆಲಸ ಇದೆ ಅಲ್ಲೋಗಿ ಕೆಲಸ ಮಾಡಿ, ಈ ವಿಭಾಗದಲ್ಲಿ ಕೆಲಸ ಇದೆ ಇಲ್ಲೋಗಿ ಕೆಲಸ ಮಾಡಿ, ಈ ಎಲ್ಲ ವಿಭಾಗಕ್ಕೂ ಕಳಿಸ್ತಾ ಇರ್ತಾರೆ ನಮ್ಮನ್ನು. ನಾವೇನಾಗ್ತಾ ಇದೀವಿ ಅಂತಂದ್ರೆ ಆರೋಗ್ಯ ವಿಭಾಗದಲ್ಲಿ I P P eight nineteen ninety five I P A P ಏಯ್ಟಲ್ಲಿ ಆರೋಗ್ಯ ವಿಭಾಗದಲ್ಲಿ ನಮ್ಮನ್ನು ಆರ ಆಯ್ಕೆ ಮಾಡ್ಕೊಂಡಿರೋದು.
ನೀವು ಆಯ್ಕೆಯಾಗಿದ್ದು ಯಾವ ವಿಭಾಗಕ್ಕೆ, ಯಾವ ವಿಭಾಗದಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ?
ಅದು ಬಿಟ್ಬಿಡ್ತಾರೆ, ಪ್ರತಿಯೊಂದು ವಿಭಾಗಕ್ಕೂ ನಮ್ಮನ್ನು ತಗೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ಆಯಿತಾ? ನಾವು ಇವಾಗ ಸಮಾನ ಕೆಲಸ ಸಮಾನ ವೇತನ ಕೊಡಿ ಅಂತ ಹೇಳ್ಬಿಟ್ಟು ನಾವು ಬೇಡಿಕೆ ಇಟ್ಟಿದ್ವಿ. ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ, ನಮ್ಗೆ ಅದನ್ನು ಇದು ಮಾಡಿಕೊಡಿ ಅಂತ ನಾವು ಬೇಡಿಕೆ ಇಟ್ಟಿದ್ವಿ ಬಿ ಬಿ ಎಂ ಪಿ ಮುಂದೆ. ಅದನ್ನು ಈಡೇರಿಸ್ಕೊಡ್ತಾ ಇಲ್ಲ ನಮಗೆ. ಆಯ್ತಾ? ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾರೆ. ಆಯಿತು, ಕೆಲಸ ಮಾಡ್ತಾ ಇದ್ವಿ ನಾವು. ಇವ ಇದಕ್ಕೆ ಬಿ ಬಿ ಎಂ ಪಿಲಿ ಇದ್ದೀವಿ, ಕೆಲಸ ಮಾಡಬೇಕು, ಅವರ ಅಧಿಕಾರಿಗಳು ಏನು ಆದೇಶ ಕೊಟ್ಟಿದ್ರೆ ಮಾಡಬೇಕು, ಮಾಡ್ತಾ ಇದ್ವಿ. ಅದೇ ಥರ ನಮ್ಮ ಭಾವನೆನೂ ಇದು ಮಾಡ್ಕೊಂಡು ಅವ್ರು ಕೊಡಬೇಕಲ್ವ ಅದನ್ನು.
ಓಕೆ, ನಿಮ್ಮ ನಿಮ್ಮ ಕುಟುಂಬ ಭದ್ರತೆ, ನಿಮ್ಮ ಭದ್ರತೆ ಅಂದ್ರೆ ಇನ್ಶೂರೆನ್ಸು ಆ ಥರದೆಲ್ಲ ಏನ ಏನಾದ್ರು ಯೋಜನೆಗಳು ನಿಮಗೆ ಮಾಡಿದಾರಾ ಅಥವಾ ಹೇಗೆ?
ಇಲ್ಲ, ನಮ್ಗೆ ಯಾವುದು ಭದ್ರತೆ ಇಲ್ಲ. ಹೆಣ್ಮಕ್ಳಿದೀವಿ, ಈಗ ಆಲ್ರೆಡಿ ತೊಂಬ ತೊಂಬತ್ತೈದರಿಂದ ಅಂತಂದರೆ ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ. ಎಲ್ಲ ವಯಸ್ಸಾಗಿರೋಂಥ ಹೆಣ್ಮಕ್ಳಿದ್ದಾರೆ. ಇವತ್ತಲ್ಲ ನಾಳೆ ಮನೆಗೆ ಹೋದ್ರೂ ಅವ್ರಿಗೆ ಯಾವುದೇ ರೀತಿ ಭದ್ರತೆ ಇಲ್ಲ, ಹೆಲ್ತ್ ಇಶ್ಯೂಸ್ ಬಗ್ಗೆ ಯಾವುದೇ ಇದು ಇಲ್ಲ, ಗ್ಯಾರಂಟಿಗಳಿಲ್ಲ, ಯಾವುದೂ ಇಲ್ಲ ಸರ್ ನಮಗೆ ಭದ್ರತೆ.
ಯಾರು ಗಮನ ಹರಿಸಬೇಕಿತ್ತು ಇದನ್ನ? ಮೂವತ್ತು ವರ್ಷದಿಂದನೂ ಕೂಡ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಗಳಿಗೆ ಭದ್ರತೆ ಇಲ್ಲ ಅಂತ ಹೇಳಿದ್ರೆ ಇದನ್ನ ಯಾರು ಗಮನಿಸಬೇಕಿತ್ತು, ಯಾರು ಮುನ್ನೆಲೆಗೆ ತರಬೇಕಿತ್ತು ಅನ್ನುವಂಥದ್ದು ನೀವು ಹೇಳ್ತೀರಾ ಅಂತ?
ಸರ್, ನಮ್ಮ ಯೂನಿಯನ್ ಕಡೆಯಿಂದನೇ ನಾವು ಪ್ರತಿ ಸಲನೂ ನಾವು ಹೋಗಿ ಕೇಳ್ಕೊತಾನೆ ಇದ್ವಿ. ಬಿ ಬಿ ಎಂ ಪಿ ಆಯುಕ್ತರು ಇರ್ಬೋದು, ಎಲ್ಲರನ್ನೂ ನಾವು ನಮ್ಮ ಯೂನಿಯನ್ ಕಡೆಯಿಂದ ಲೆಟರ್ಗಳು ಕೊಟ್ಟು ನಮಗೆ ಇದು ಬೇಕು, ನಮ್ಗೆ ಇದು ಬೇಕು ಅಂತ ನಾವು ಕೇಳ್ಕೊತಾ ಇದ್ರು ಕೂಡ ಅವರು ನಮ್ಮ ನಾವಂತ ಕೆಲ್ಸಕ್ಕೆ ಮಾತ್ರ ನಾವು ಬೇಕಿದೆ ಸರ್. ಎಲ್ಲ ಕೆಲಸನೂ ಏನು ಕೆಲಸ ಇದೆಯೋ ಲಿಂಕ್ ಕೊಡಿ, ಲಿಂಕ್ ವರ್ಕರ್ಸ್ಗೆ ಮಾಡ್ತಾರೆ ಅಂತ ಹೇಳ್ತಾರೆ ಹೊರತು ಇದನ್ನು ಮಾಡ್ಕೊಡ್ಬೇಕಾ, ಹೆಣ್ಮಕ್ಳಿಗೆ ಒಂದು ಭದ್ರತೆ ಕೊಡ್ಬೇಕು ಅನ್ನೋದು ಯಾವುದೂ ಇಲ್ಲ ಸರ್. ನಮ್ಮನ್ನು ಇದುವಾಗಂತೂ ನೋಡೋತ್ತಾರೆ ಅಂತ ಒಂದು ಇದಿಲ್ಲ ಸರ್ ನಮಗೆ.
ಓಕೆ, ಪ್ರತಿಭಟನೆ ಮಾಡ್ತಾ ಇದ್ದೀರಿ ನೀವು. ನಿಮ್ಮ ಪ್ರತಿಭಟನೆಗೆ, ನಿಮ್ಮ ಹೋರಾಟಕ್ಕೆ ಸರ್ಕಾರ ಮಣಿಯುತ್ತಾ? ಈಗಲಾದ್ರೂ ನ್ಯಾಯ ಸಿಗುತ್ತೆ ಅನ್ನುವಂತಹ ಭರವಸೆ ನಿಮಗಿದೆಯಾ?
ಸರ್, ಏನು ಗೊತ್ತಾ, ನಮ್ಗೆ ಅಮೃತರಾಜ್ ಸರ್ ಅವರು ನಿಮ್ಮ ಜೊತೆಯಲ್ಲಿ ನಾವು ಇದ್ದೀವಿ, ನಾವು ನಿಮ್ಮ ಪರವಾಗಿ ನಾವು ಇದ್ಕೊಂಡು ನಾವು ಮಾತಾಡ್ತೀವಿ ಅಂತ ಸಾರ್ ಹೇಳಿರೋದ್ರಿಂದ ನಾವು ಸಾರ್ ಜೊತೆಯಲ್ಲಿ ಜೊತೆಗೂಡ್ಕೊಂಡು ಬಂದಿದ್ವಿ. ಹಂಗಾಗಿ ಸಾರು ನಮ್ಮ ಪರವಾಗಿ ಮಾತಾಡಿ.
ಹಾಂ, ಪರವಾಗಿ ಮಾತಾಡಿ ನಮ್ಮದನ್ನು ಇದನ್ನ ಬೈ ಬೇಡಿಕೆನ ಈಡೇರಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ ಸರ್.
ಹೇಳಿ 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 ಮಾತಾಡಿ ಮಾತಾಡಿ. ಓಕೆ, ಇವತ್ತು ಪ್ರತಿಭಟನೆ ಮಾಡಿದಿರಿ, ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಯಾವ ರೀತಿಗಿರುತ್ತೆ? ಕೆಲವೊಂದು ಬೇಡಿಕೆಗಳು ಅಥವಾ ಪಾಲಿಕೆಯ ಮುಖ್ಯ ಏನು ಅಧಿಕಾರಿಗಳು ಕೂಡ ಬಂದಿದ್ರು, ನಿಮ್ಮ ಬೇಡಿಕೆಗಳು ಎಷ್ಟು ಮಟ್ಟಿಗೆ ನಿಮಗೆ ಪರಿಪೂರ್ಣವಾಗಿ ಸಿಗುತ್ತೆ ಅನ್ನುವಂತಹ ನಂಬಿಕೆ ವಿಶ್ವಾಸ ಇದೆ ನಿಮಗೆ?
ಸರ್, ನಾವು ಈಗ ಇಲ್ಲಿ ಬಂದಿದ್ದೀವಲ್ಲ ಸರ್, ಪ್ರತಿಭಟನೆಗೆ ಬಂದಿದ್ದೀವಿ. ಸಾರು ನಮ್ಮ ನಿಮ್ಮ ಜೊತೆನಲ್ಲಿ ಇದ್ದೀವಿ ಅಂತ ಹೇಳಿದ್ದಾರೆ. ಈ ಪ್ರತಿಭಟನೆ ಇದಾಗಿ ಆಗಲಿ, ಇದು ನಮ್ಮ ಬೇಡಿಕೆ ಈಡೇರೋವರೆಗೂ ನಮ್ಗೆ ಇದು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀವಿ ಸರ್.
ಎಸ್, ಧನ್ಯವಾದಗಳು. ಇದಿಷ್ಟು ಪ್ರತಿಭಟನೆ ಭಾಗವಹಿಸಿದಂತಹ ಪಾಲಿಕೆಯ ಸಿಬ್ಬಂದಿಗಳ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ ಕರ್ನಾಟಕ ಟಿವಿ ಬೆಂಗಳೂರು.